ಫ್ರೆಂಡ್ಸ್, ಇವತ್ತು ಒಂದು ಹೊಸ ಒಲೆ ತಾಂಡಿ ನೋಡ್ರಿ. ಅದನ್ನ ನಿಮಗೆ ಹೆಂಗೈತೆ ಅಂತೇಳಿ ನೋಡಿಸ್ತೀನಿ. ಅದಕ್ಕಿಂತ ಮುಂಚೆಗೆ ಇದು ಯಾವ ಕಂಪ್ನಿ ಅಂದರೆ ಲಕ್ಷ್ಮಿ ಕಂಪ್ನಿ ನೋಡ್ರಿ. ಇದು ಭಾಳ ಸೂಪರ್ ಆಗೈತೆ ಒಲೆ, ನನಗೆ ಭಾಳ ಇಷ್ಟ ಆಯ್ತು, ತಗೊಂಬಂದಿ ನೋಡ್ರಿ. ಇದು ಹೆಂಗೈತೆ ಅಂತ ಓಪನ್ ಮಾಡಿ ನೋಡಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ಇವಾಗ ಹೆಂಗೈತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಚೆನ್ನಾಗೈತೆ, ಭಾಳ ಸೂಪರ್ ಆಗೈತೆ. ಭಾಳ ವಜನೂ ಐತೆ ಒಲೆ. ತೆಗಮ್ಮದ ಅದು ಇದ್ಗಾಗಲು ತೆಗಿ, ಅಟ್ಟ ತೆಗಿ, ಅಟ್ಟ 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 ತೆಗಿ. ಹಾಂ, ತೆಗಿ, ಕಡೆ ತೆಗಿ. ತೆಗಿ ತೆಗ ಆ ಕಡೆ. ನೋಡಿ ಫ್ರೆಂಡ್ಸ್, ಇದು ಹಳೇದೇ ಗಡ್ಡೆ, ಬೆಸ್ಟ್ ಚೆನ್ನಾಗಿರೋದಕ್ಕೆ ಇದಿದೆ ತಾಣಿನಿ. ಇದು ಪೈಪೆಲ್ಲ ಹೊಸದು ಹಾಕ್ಸಿನಿ ನೋಡ್ರಿ. ಇದು ಒಂದು ಸಣ್ಣ ಒಲೆ, ಸಣ್ಣ ಒಲೆ ಎಷ್ಟು ದೊಡ್ಡದೈತೆ ನೋಡ್ರಿ. ಇದು ನಾವು ಬಳ ಅಡಿಗೆಲ್ಲ, ಹಂಗಾಗಿ ನಾನು ದೊಡ್ಡದೇ ಬೇಕಂತೇಳಿ ದೊಡ್ಡದೇ ತಗೊಂಡಿನಿ ಒಲೆ. ಇದು ಒಂದು ದೊಡ್ಡ ಒಲೆ. ಇದು ಒಂದೆರಡು ಸೇರನ್ನ ಆರಾಮಾಗಿ ಹೆಂಗಿದ್ರೆ ಮಾಡ್ಬೋದು ನಾವು. ನೋಡ್ರಿ, ಇದು ಹೊಸ ಡಿಸೈನ್ ಅಂತೆ ಇವಾಗ ಬಂದಿರೋದು. ಬಟನ್ಗನೆ ಬೇರೆ ಡಿಸೈನ್ ಬಂದ ನೋಡ್ರಿ. ಈ ಥರ ಆನ್, ಇದು ಆಫ್, ಇದು ಅಷ್ಟೇ. ಇದು ಬಂದ್ಬಿಟ್ಟು ಲಕ್ಷ್ಮಿ ಕಂಪ್ನಿ ಅಂತ ಹೇಳಿದ್ರು. ನಮ್ಮ ಚಿಕ್ಕಮ್ಮಗನೇ ತಗೊಂಡಾರ, ಭಾಳ ಸೂಪರ್ ಆಗೈತೆ. ಅದಕ್ಕಾಗಿ ನಾಂಗನೇ ತಗೊಂಡಿ ನೋಡ್ರಿ. ಭಾಳ ಸೂಪರ್ ಆಗೈತೆ. ಈ ಒಲೆಗನೆ ಭಾಳ ಇಷ್ಟ ಆಯ್ತು ನನಗೆ. ಹಳೇದು ಕೆಟ್ಟೋಗ್ಬಿಟ್ಟಿತ್ತಲ್ಲ, ಅದು ಕೊಟ್ಟು ಎಕ್ಸ್ಚೇಂಜ್ ಮಾಡೀನಿ. ಅದ್ರಾಗುನ ಕಡಿಮೆ ನಮ್ಗೆ ಏನಂದರೆ 2000 ಬಿದ್ದತೆ. ಇದು ಎಲ್ಲ ಬಂದು 3000 ರೈಟು. ಆ ಒಲೆ ಹಳೇದು ಕೊಟ್ಟು ಹೊಸದು ಕೊಟ್ಟಿರೋದಕ್ಕೆ 2000 ತಗೊಂಡಾರ. ಈ ಪೈಪು ಎಲ್ಲ ಅವ್ರೇ ಹಾಕ್ಕೊಟ್ಟಾರ 2000. ಇದು ರಿಬ್ಬನ್ಗನೆ ಓಪನ್ ಮಾಡ್ತೀನಿ. ಅಜ್ಜಿ ಅಲ್ಲಿ ಕತ್ರಿ ತಗೊಂಬರ್ರಿ. ಇದು ಚಕ್. ಈ ಒಲೆ ಹೆಂಗೈತೆ ಅಂತೇಳಿ ನೀವೇ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ನೋಡ್ರಿ, ಇದ್ರ ಕೆಳಗಡೆ ಸ್ಟೀಲ್ಗನ ಕೊಟ್ಟನ. ನಾವೇನೇನು ಹಾಲು ಇಲ್ದ್ರ ಟೀ ಏನೋ ಉಕ್ಕುತ್ತಲ್ಲ, ಹಂಗಾಗಿ ಈಜಾಗಿ ಒಲೆಗನ ಏನು ಆರೋದಿಲ್ಲ. ಮತ್ತು ಸೈಡಿಗೆಲ್ಲ ಉಕ್ಕಿದ್ರೆ ಸೈಡಿಗೆಲ್ಲ ಹೋಗುತ್ತಲ್ಲ, ಹಂಗಾಗಿ ಇದ್ರಾಗೆ ಬಂದ ನೋಡ್ರಿ ಸ್ಟೀಲು. ಭಾಳ ಸೂಪರಾಗೈತೆ ಒಲೆ. ಇದು ಇದುಗನ ಅಷ್ಟೇ ನೋಡ್ರಿ. ಇವೇನೋ ಗಲೀಜಾದ್ರೆ ಇವು ತಕ್ಕಂದು ತೊಳ್ಕೊಂಬಿಡ್ಬೋದು. ಈ ಒಲೆ ಏನು ಗಲೀಜಾಗೋದಿಲ್ಲ. ಮತ್ತು ಈ ಸ್ಟೀಲ್ ಬಂದಿಲ್ಲ ಅಂದರೆ ಎಲ್ಲ ಉಕ್ಕಿ ಬಿಡ್ತೈತಲ್ಲ, ಹಂಗಾಗಿ ಭಾಳ ಗಲೀಜಾಗ್ತತೆ. ಅದ್ರಾಗನೆ ಇದೆಲ್ಲ ನಾವು ಹಾಲು ಎಲ್ಲ ಕುಂತಿದೆಲ್ಲ ಗಲೀಜು ಕುಂತು ಬಿಡ್ತಲ್ಲ, ಹಂಗಾಗಿ ಒಲೆ ಜಲ್ದಿ ಉರಿಯೋದಿಲ್ಲ. ಹಿಂಗಿದ್ರೆ ಸೇಫ್ಟಿ ಆಗಿರ್ತೈತೆ ಒಲೆಗೆ. ಭಾಳ ಸೂಪರಾಗಿ ಇದಾವ. ಈ ಥರ ಸ್ಟ್ಯಾಂಡ್ ನಾವು ಕೇಳಿದ್ವಿ, ಇನ್ನೊಂದಲ್ಲಿಗೆ ಇದ್ದಿಲ್ಲ. ಇದು ಸ್ಟ್ಯಾಂಡ್ ಇರೋದಕ್ಕೆ ನಾವು ಈ ಒಲೆನೇ ತಗೊಂಡಿವಿ. ಯಾಕಂದ್ರೆ ಜಲ್ದಿ ಹಾಲು ಗೀಲು ಉಕ್ಕಿದ್ರೆ ಏನು ಗಲೀಜಾಗೋದಿಲ್ಲ ಮತ್ತು ಒಲೆಗನೆ ಸೇಫ್ಟಿಗೆ ಅಂತೇಳಿ ತಗೊಂಡಿವಿ ನೋಡ್ರಿ. ಇವೆರಡು ಒಲೆ, ಇವೆರಡು ಇದು ಪ್ಲೇಟು. ಇವು ಬೇರೆ ಡಿಸೈನಾಗನ ಬಂದವ, ಆದ್ರೆ ಇವೇ ಡಿಸೈನ್ ಸಾಕಂತೇಳಿ ಈ ಡಿಸೈನ್ ತಗೊಂಡಿವಿ. ಇನ್ನು ಬಂದು ಒಲೆ ಬಂದ್ಬಿಟ್ಟು ಇದು 5 kg ಐತೆ. ನಾವು ಅಲ್ಲೇ ನೋಡಿದ್ವಿ ನಾವು ವೇಟ್ಕನೆ. ಯಾಕಂದ್ರೆ ನಮಗೆ ಭಾಳ ಸೇಫ್ಟಿ ಆಗಿರ್ಬೇಕು ಇದು. ನಾವು ಯಾಕಂದ್ರೆ ಒಬ್ಬರೇ ಇರ್ತೀವಲ್ಲ, ಇನ್ನೇನೋ ಗಲೀಜು ಕುಂತ್ರೆ ಜಲ್ದಿ ಒಲೆ ಆರೋಗ್ಬಿಟ್ರೆ ಭಯ ಆಗ್ತದಲ್ಲ, ಹಂಗಾಗಿ ನಾವೆಲ್ಲ ಎಲ್ಲ ಚೆಕ್ ಮಾಡಿ ತಗೊಂಡಿವಿ. ಇದೆಲ್ಲ ಬಂದು 5 kg ಐತಂತೆ. ಬರ್ನರ್ ಗಿರ್ನರ್ ಎಲ್ಲ ನೋಡಿದ್ವಿ, ಅಲ್ಲೇ ಚೆಕ್ ಮಾಡಿ ನೋಡ್ರಿ. ಒಳಗಡೆಗನೆ ಬೇಸ್ ದೊಡ್ಡವರಿಗೆ ಬಂದಂಗೆ ಬಂದವ ಎಲ್ಲ ಬೇಸ್ ಇದಾವೆಲ್ಲ ಚೆಕ್ ಮಾಡಿದ್ವಿ ನಾವಲ್ಲಿ. ಇವೆಲ್ಲಗಳಿಗನೆ ಅವರೇ ಇವು ಫಿಟ್ ಮಾಡಿಕೊಟ್ಟಾರ, ಎಲ್ಲ ಇಲ್ಲೇ ಫಿಟ್ ಮಾಡ್ಕೊಡ್ತೀವಮ್ಮ ಅಂತೇಳಿ. ಇದು ಅಷ್ಟೇ, ಇದು ಸ್ವಲ್ಪ ಆ ಪೈಪಿನ ಸ್ವಲ್ಪ ದೊಡ್ಡದೈತೆ ಪೈಪು. ಯಾಕಂದ್ರೆ ನಾವೆಲ್ಲ ಹೊರಗಡೆ ಇಕ್ತೀವಿ ಯಾವಾಗನ ಬಳ ಅಡುಗೆ ಮಾಡಿದಾಗ, ಹಂಗಾಗಿ ಸ್ವಲ್ಪ ದೊಡ್ಡದೇನೆ ತಗೊಂಡಿವಿ. ಇಷ್ಟೇ ಸಿಂಪಲ್ ಆಗಿ ಎಲ್ಲ ನಾವು ಹೊರಗಡೆ ಇಟ್ಕೊಂಡು ನಾನು ಇಲ್ಲಿ ಹಾಲಾಗ ಹೊರಗಡೆ ಎಲ್ಲ ಅದ್ರ ಕುತ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಕೋಬೋದು. ಹಿಂಗಿಡ್ಬಾರ್ದು ಇಷ್ಟೇ ನೋಡಿ ಫ್ರೆಂಡ್ಸ್. ಇವಾಗ ಇದು ಒಳಗಡೆ ಇಟ್ಟು ಹಾಲು ಉಕ್ಸ್ಬಿಡ್ತೀನಿ, ಯಾಕಂದ್ರೆ ಫಸ್ಟು ಅಲ್ಲ, ಹಂಗಾಗಿ ಹಾಲು ಉಕ್ಸ್ಬಿಡ್ತೀನಿ ಹೊಸ ಒಲೆ. ಫ್ರೆಂಡ್ಸ್, ಇವಾಗ ಒಲೆ ಎಲ್ಲ ಸೆಟ್ ಮಾಡೋದಾಯ್ತು ನೋಡ್ರಿ. ಪೂಜೆ ಮಾಡ್ತೀನಿ.
ಇವಾಗ ಪೂಜೆ ಮಾಡೋದಾಯ್ತಲ್ಲ, ಇವಾಗ ಹಾಲು ಉಗ್ಸ್ಬಿಡ್ತೀನಿ. ಇಷ್ಟು ಹಾಲು, ಸ್ವಲ್ಪ ಸಕ್ಕರೆ. ಇವಾಗ ಪ್ಲೇಟ್ ಮುಚ್ಚಿಬಿಡ್ತೀನಿ, ಹಾಲು ಉಕ್ಬೇಕಲ್ಲ ಹಂಗಾಗಿ. ಫ್ರೆಂಡ್ಸ್, ಹಾಲು ಉಕ್ಸೋದಾಯ್ತಲ್ಲ ನೋಡ್ರಿ. ಈ ಥರ ಫಸ್ಟ್ ಟೈಮ್ ಅಲ್ಲ, ಹಾಲು ಈ ಥರ ತುಂಬ ಉಕ್ಕೋಬೇಕು. ನೋಡಿದ್ರೆ ಫ್ರೆಂಡ್ಸ್, ಹಾಲು ಕಾದ್ಬಿಟ್ಟು ಇಳಿಸ್ಕೊಂಡ್ಬಿಡ್ತೀನಿ. ಇವಾಗ ಹಾಲು ಕಾದಲ್ಲ, ಹಾಲು ಇಳಿಸ್ಕೊಂಡ್ಬಿಡ್ತೀನಿ.
ಹೌದು ಫ್ರೆಂಡ್ಸ್, ಇವಾಗ ಹೊಸ ಒಲೆ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರು ಹೊಸ ನೋಡ್ತಾ ಇದ್ರಿ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡಂತ ವಿಡಿಯೋ ನೀವೇ ಬರ್ತದೆ ನೋಡ್ಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.